ಈ ನಾಗರಪಂಚಮಿ ಹಬ್ಬದ ದಿನದಿಂದ, ಅಂದರೆ ಈ ಒಂದು ದಿನ ಹಾವುಗಳಿಗೆ, ನಾಗಗಳಿಗೆ ಪುನರ್ಜನ್ಮ ಸಿಕ್ಕಿರುವಂತಹ ಒಂದು ವಿಶೇಷವಾದ ದಿನ. ಜನಮೇಜಯನಿಗೂ ನಾಗರಿಗೂ ಇರುವಂತಹ ಒಂದು ಸಂಬಂಧವೇ ಈ ನಾಗರ ಪಂಚಮಿಗೆ ಕಾರಣ. ಆ ಆಹುತಿಯನ್ನು ಕೊಡುವಾಗ ಎಲ್ಲ ರೀತಿಯ ಹಾವುಗಳ ಹೆಸರನ್ನು ಕರೀತಾ ಇದ್ದಾರೆ. ವಿವಿಧ ಕುಲ ಹಾವುಗಳೆಲ್ಲವೂ ಕೂಡ ಬಂದು ಅವ್ರು ಯಾವ ರೀತಿ ಆಗ್ತಾ ಇದೆಯಂತೆ ಹಾವಿಗೆ ಅಂತಂದ್ರೆ, ಅವರಿಗೆ ಗೊತ್ತಿದೆ ನಾವು ಬೆಂಕಿಯಲ್ಲಿ ಬೀಳ್ತಾ ಇದೀವಿ ಅಂತ. ಆದರೆ ಅವರಿಗೆ ಅವರನ್ನು ರಕ್ಷಣೆ ಮಾಡಿಕೊಳ್ಳುವಂತಹ ಒಂದು ಸಾಮರ್ಥ್ಯ ಇಲ್ಲದೇ ಇದ್ದಂತಾಗಿ ಎಲ್ಲರೂ ಬಂದು ಆ ಹಾವುಗಳೆಲ್ಲವೂ ಆ ಯಜ್ಞಕ್ಕೆ ಧುಮುಕ್ತಾ ಇದ್ದಾವೆ. ಕನ್ನಿಕೆಯಿಂದ ಅಂದರೆ ಸಹೋದರಿಯಿಂದ ಸಹೋದರರಿಗೆ ಸಾಕಷ್ಟು ಒಳಿತಾದಂತಹ ಒಂದು ಸಮಯ ಇದೇ ನಾಗರಪಂಚಮಿ. ಶ್ರಾವಣ ಮಾಸದ 5ನೇ ದಿನ ಪಂಚಮಿಯ ದಿನ ಆಚರಿಸಲ್ಪಡುವಂತಹ ಒಂದು ವಿಶೇಷವಾದ ಹಬ್ಬವೇ ನಾಗರಪಂಚಮಿ. ಈ ನಾಗರಪಂಚಮಿ ಹಬ್ಬವನ್ನು ಯಾವ ಕಾರಣಕ್ಕಾಗಿ ನಾವು ಆಚರಿಸ್ತೀವಿ, ಅದಕ್ಕೆ ಪೌರಾಣಿಕ ಹಿನ್ನೆಲೆ ಏನಾದರೂ ಇದೆಯಾ, ನಾವು ಈಗ ನೋಡೋದಕ್ಕೆ ಪ್ರಯತ್ನ ಮಾಡೋಣ. ಈ ನಾಗರಪಂಚಮಿ ಅನ್ನುವಂತಹ ಹಬ್ಬವನ್ನು ವೇದ ಕಾಲಗಳಲ್ಲಾಗಿರಬಹುದು ಅಥವಾ ತುಂಬ ಹಿಂದೆ ಕೃತಯುಗದಲ್ಲಾಗಿರ್ಬೋದು, ತ್ರೇತಾಯುಗದಲ್ಲಾಗಿರ್ಬೋದು ಆಚರಿಸ್ತಾ ಇರುವಂತಹ ಉಲ್ಲೇಖಗಳು ನಮಗೆ ಕಂಡು ಬರೋದಿಲ್ಲ. ಹಾಗಾದರೆ ಈ ನಾಗರಪಂಚಮಿ ಹಬ್ಬದ ಒಂದು ಪ್ರಾರಂಭ ಎಲ್ಲಿಂದ ಆಯಿತು, ಅದಕ್ಕೆ ಮುಖ್ಯವಾದಂತಹ ಕಾರಣ ಏನು ಅಂತ ನಾವು ನೋಡೋದಾದರೆ, ಈ ನಾಗರಪಂಚಮಿ ಹಬ್ಬದ ದಿನದಿಂದ, ಅಂದರೆ ಈ ಒಂದು ದಿನ ಹಾವುಗಳಿಗೆ, ನಾಗಗಳಿಗೆ ಪುನರ್ಜನ್ಮ ಸಿಕ್ಕಿರುವಂತಹ ಒಂದು ವಿಶೇಷವಾದ ದಿನ. ಅಂದರೆ ಅವರ ಸಂತತಿ ಅಳಿಯದೇ ಉಳಿದಂತಹ ಒಂದು ವಿಶೇಷವಾದ ದಿನ. ಹಾಗಾದರೆ ಅಂತಹ ಘಟನೆ ಏನಾದರೂ ನಮ್ಮ ಇತಿಹಾಸದಲ್ಲಿ ನಡೆದಿದೆಯಾ ಅಂತ ನೋಡ್ತಾ ಹೋದಾಗ ನಮಗೆ ಸಿಗುವಂತಹ ಒಂದು ವಿಶೇಷವಾದಂತಹ ಆಧಾರ ಮಹಾಭಾರತ. ಮಹಾಭಾರತ ಪ್ರಾರಂಭವಾಗೋದೇ ಜನಮೇಜಯ ಹಾಗೂ ವೈಶಂಪಾಯನರ ಸಂವಾದದ ಮೂಲಕ. ಹಾಗಾದರೆ ಈ ವೈಶಂಪಾಯನ ಜನಮೇಜಯನಿಗೂ ಜೊತೆಯಲ್ಲಿ ಈ ನಾಗ ಅಥವಾ ಈ ನಾಗರ ಪಂಚಮಿಗೂ ಯಾವ ರೀತಿಯ ಸಂಬಂಧವಿದೆ ಅಂತ ನೋಡೋದಾದರೆ, ಜನಮೇಜಯನಿಗೂ ನಾಗರಿಗೂ ಇರುವಂತಹ ಒಂದು ಸಂಬಂಧವೇ ಈ ನಾಗರ ಪಂಚಮಿಗೆ ಕಾರಣ. ನಮಗೆಲ್ಲ ಗೊತ್ತೇ ಇದೆ, ಜನಮೇಜಯ ಅಂತಂದರೆ ಆತ ಬೇರೆ ಯಾರೂ ಅಲ್ಲ, ಪಾಂಡವರ ವಂಶಕ್ಕೆ ಸೇರಿರುವಂಥವನು. ಅಂದರೆ ಹೇಗೆ, ಪಾಂಡವರ ಮಗನಾದಂತಹ ಅಥವಾ ಅರ್ಜುನನ ಮಗನಾಗಿದ್ದಂತಹ ಅಭಿಮನ್ಯು, ಅಭಿಮನ್ಯುವಿನ ಹೆಂಡತಿಯ ಅಥವಾ ಉತ್ತರೆಯ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಮಗುವೇ ಪರೀಕ್ಷಿತ ರಾಜ. ಆ ಪರೀಕ್ಷಿತ ರಾಜನ ಮಗನೇ ಈ ಜನಮೇಜಯ. ಈ ಜನಮೇಜಯ ಅತ್ಯಂತ ಉತ್ತಮ ರೀತಿಯಲ್ಲಿ ರಾಜ್ಯಭಾರವನ್ನು ಮಾಡಿಕೊಂಡು ಹೋಗ್ತಾ ಇದ್ದಂತಹ ಸಮಯದಲ್ಲಿ ಉತ್ತಂಗ ಮಹರ್ಷಿಗಳು ಅಂತ ಒಬ್ಬರು ಬರ್ತಾರೆ ಆತನ ಆಸ್ಥಾನಕ್ಕೆ. ಬಂದಂತಹ ಅವರು ಜನಮೇಜಯನನ್ನು ಹಾಡಿ ಹೊಗಳ್ತಾರೆ. ಆ ನಂತರ ಒಂದು ವಿಷಯವನ್ನು ಹೇಳ್ತಾರೆ. ನೋಡು ಜನಮೇಜಯ, ನಿನ್ನ ತಂದೆಯನ್ನ ಕೊಂದಂತಹ ವ್ಯಕ್ತಿ ಆರಾಮಾಗಿ ಜಗತ್ತಿನಲ್ಲಿ ಓಡಾಡ್ಕೊಂಡಿದ್ದಾನೆ. ಆದರೆ ಅಂತಹ ಕೊಲೆಗೆ ಪ್ರತೀಕಾರವಾಗಿ ನಿನ್ನಿಂದ ಏನೂ ಮಾಡಲಾಗ್ಲಿಲ್ವಲ್ಲ, ಅದು ನನಗೆ ಬೇಸರ.
ಯಾಕೆ ಅಂತಂದರೆ ನಿನ್ನಿಂದ ಯಾರಿಗೂ ಅನ್ಯಾಯವಾಗಲಿಲ್ಲ, ನೀನು ಯಾರಿಗೂ ತೊಂದರೆ ಕೊಡಲಿಲ್ಲ, ಹಾಗೂ ತೊಂದರೆ ಕೊಟ್ಟವರನ್ನು ಬಿಟ್ಟಿಲ್ಲ ನೀನು. ಇಂತಹ ಅದ್ಭುತವಾದ ಕೀರ್ತಿಯನ್ನು ಸಂಪಾದಿಸಿದೀಯಾ, ಆದರೆ ಈ ಒಂದು ವಿಚಾರದಲ್ಲಿ ನೀನು ಎಡಗಿದೀಯಾ ಅಂತ ನನಗೆ ಅನ್ನಿಸ್ತಾ ಇದೆ. ಅಂದರೆ ಒಂದು ಕಪ್ಪು ಚುಕ್ಕೆಯಾಗಿದೆ ನಿನ್ನ ಕೀರ್ತಿಯಲ್ಲಿ ಅಂತ ಹೇಳ್ತಾರೆ. ಆಗ ಜನಮೇಜಯನಿಗೆ ಆಶ್ಚರ್ಯ ಆಗತ್ತೆ, ಏನಿದು ನನ್ನ ತಂದೆ ಕೊಲೆ ಅಂತ ಹೇಳ್ತಾ ಇದ್ದಾರಲ್ಲ ಇವರು, ಏನಾಗಿರ್ಬೋದು ಅಂತ ಕೇಳ್ತಾನೆ. ಸರಿ ಮಹರ್ಷಿಗಳೇ, ದಯವಿಟ್ಟು ಅದು ಏನು ಅಂತ ಹೇಳಿ, ನನಗೆ ಇದ್ರ ಬಗ್ಗೆ ಯಾವ ರೀತಿಯ ಜ್ಞಾನವೂ ಇಲ್ಲ ಅಂತ ಹೇಳ್ತಾನೆ. ಕಾರಣ ಇಷ್ಟೇ, ನಾನು ತುಂಬ ಚಿಕ್ಕವನಿರಬೇಕಾದ್ರೇ ನಮ್ಮ ತಂದೆ ತೀರ್ಕೊಂಡ್ಬಿಟ್ರು, ಅಷ್ಟು ಮಾತ್ರ ನನಗೆ ನನ್ನ ಪೂರ್ವಿಕರು ಎಲ್ಲ ಹೇಳಿದ್ದಾರೆ, ಅದಕ್ಕಿಂತ ಜಾಸ್ತಿ ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾನೆ. ಹೌದಾ, ಸರಿ ಅಂತ ಹೇಳಿ ಉತ್ತುಂಗ ಮಹರ್ಷಿಗಳು ಆ ತಕ್ಷಕನಿಂದ ಪರೀಕ್ಷಿತ ರಾಜ ಹೇಗೆ ಸತ್ತ ಅನ್ನುವಂತಹ ವಿಚಾರವನ್ನು ತಿಳಿಸ್ತಾರೆ. ಈಗ ಜನಮೇಜಯನಿಗೆ ಅನುಮಾನ ಬಂತು. ಅವನು ಅಲ್ಲೇ ಇದ್ದಂತಹ ತನ್ನ ಪರಿವಾರದ ಸದಸ್ಯರಿಗೆ ಹಾಗೂ ಮಂತ್ರಿವರ್ಯರಿಗೆ ಕೇಳ್ತಾನೆ, ಇವ್ರು ಹೇಳ್ತಾ ಇರೋದು ನಿಜನಾ ಅಂತ. ಆಗ ಮಂತ್ರಿವರ್ಯರು ಹಾಗೂ ಆ ಪರಿವಾರದ ಕೆಲವು ಸದಸ್ಯರು ಹೇಳ್ತಾರೆ, ಹೌದು, ಆ ಉತ್ತುಂಗ ಮಹರ್ಷಿಗಳು ಹೇಳ್ತಾ ಇರುವಂತಹದ್ದು ಸತ್ಯ, ಅದರೊಳಗೆ ಎರಡು ಮಾತಿಲ್ಲ ಅಂತ. ಈಗ ಉತ್ತುಂಗ ಮಹರ್ಷಿಗಳು ಹೇಳಿದರು, ನೋಡು, ಆ ತಕ್ಷಕ ಅನ್ನುವಂತಹ ನಾಗ ನಿಮ್ಮ ತಂದೆಯನ್ನು ಕಚ್ಚಿ ಸಾಯಿಸಿದಾನೆ, ಅಷ್ಟು ಮಾತ್ರ ಅಲ್ಲ, ಅವನಿಂದ ನನಗೂ ಕೂಡ ಅನ್ಯಾಯವಾಗಿದೆ ಅಂತ ಹೇಳಿ ತನಗಾದಂತಹ ಅನ್ಯಾಯವನ್ನು ಕೂಡ ಹೇಳ್ಕೋತಾರೆ. ಇಷ್ಟೆಲ್ಲ ಆದಮೇಲೆ ಜನಮೇಜಯನಿಗೆ ತುಂಬ ಸಿಟ್ಟು ಬಂತು. ನಾನು ಈ ವಿಚಾರದಲ್ಲಿ ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ನಾನು ಈ ವಿಚಾರದಲ್ಲಿ ತಕ್ಷಕನ ಮೇಲೆ ಸೇಡು ತೀರಿಸ್ಕೊಳ್ಳೇಬೇಕು ಅಂತ ಹೇಳಿ ಮತ್ತೆ ಉತ್ತುಂಗ ಮಹರ್ಷಿಗಳಿಗೆ ಹೇಳ್ತಾನೆ, ನೋಡಿ, ಇದಕ್ಕೆ ನೀವೇ ನನಗೆ ಸಲಹೆ ಕೊಡಬೇಕು, ನಾವು ಏನು ಮಾಡಬೇಕು ಅಂತ. ಈಗ ಉತ್ತುಂಗ ಮಹರ್ಷಿಗಳಿಗೆ ಸಂತೋಷವಾಯಿತು, ನನ್ನ ಸೇಡು ತೀರಿಸಿಕೊಳ್ಳುವಂತಹ ಒಂದು ಸಮಯ ಬಂದಿದೆ ಅಂತ ಹೇಳಿ ಅವ್ರು ಹೇಳ್ತಾರೆ, ನೋಡು, ನನ್ನ ಹತ್ರ ಒಂದು ಒಳ್ಳೆ ಅದ್ಭುತವಾದ ಉಪಾಯ ಇದೆ. ಆ ಉಪಾಯದ ಪ್ರಕಾರ ನಾವು ಕೂಡಲೇ ಸರ್ಪಸತ್ರವನ್ನು ಅಂತಂದರೆ ಸರ್ಪಯಜ್ಞವನ್ನು ಮಾಡಬೇಕು. ಆ ಯಜ್ಞದಲ್ಲಿ ನಾವು ಅಂದರೆ ಬಹಳಷ್ಟು ಋತ್ವಿಜರೆಲ್ಲ ಕೂತ್ಕೊಂಡು ಅದಕ್ಕೆ ಬೇಕಾದಂತಹ ಎಲ್ಲ ಸಲಕರಣೆಗಳನ್ನೆಲ್ಲ ಮಾಡಿ ಅದಕ್ಕೆ ಬೇಕಾದಂತಹ ಯಜ್ಞ ವೇದಿಕೆಯನ್ನು ಕೂಡ ಸೃಷ್ಟಿಸಿ ಯಜ್ಞವನ್ನು ಪ್ರಾರಂಭ ಮಾಡಿ ಮಂತ್ರವನ್ನು ಹೇಳ್ತಾ ಯಾವ ಹಾವನ್ನು ನಾವು ಆ ಯಾಗದಲ್ಲಿ ಅರ್ಪಿಸಬೇಕು ಅಂತ ಇದ್ದೀವೋ, ಅಂದರೆ ಯಾವ ಆ ಹಾವನ್ನು ನಾವಲ್ಲಿ ಆಹುತಿಯಾಗಿ ಕೊಡಬೇಕು ಅಂತಿದ್ದೀವೋ ಆ ಹಾವಿನ ಹೆಸರನ್ನು ಹೇಳ್ತಾ ನಾವು ಕರಿತಾ ಬಂದಾಗೆ ಆ ಹಾವುಗಳು ಬಂದು ಅಲ್ಲಿ ಬೀಳುತ್ತೆ. ಈ ರೀತಿಯಲ್ಲಿ ನಾವು ಸಂಪೂರ್ಣ ಹಾವಿನ ಸಂತತಿಯನ್ನೇ ನಾಶ ಮಾಡಿಬಿಡ್ಬೋದು ಅಂತ ಹೇಳ್ತಾನೆ. ಈಗ ಜನಮೇಜಯನಿಗೂ ಕೂಡ ಇವರು ಹೇಳ್ತಾ ಇರೋದೆಲ್ಲವೂ ಕೂಡ ಸರಿ ಇದೆ, ನಾನು ಹಾಗೇ ಮಾಡಬೇಕು ಅಂತ ನಿರ್ಧಾರ ಮಾಡೇ ಆಗಿದೆ. ಆ ವೇದಿಕೆಯನ್ನು ಮಾಡುವಂತಹ ಕಾರ್ಯವನ್ನು ಕೊಟ್ಟಿದ್ದು ಯಾರಿಗೆ ಅಂತಂದರೆ ಆತ ಒಬ್ಬ ದಲಿತ. ಆತ ಏನು ಮಾಡ್ದ, ಒಂದು ಯಜ್ಞ ವೇದಿಕೆಯನ್ನೆಲ್ಲ ಮಾಡ್ತಾನೆ. ಯಜ್ಞ ವೇದಿಕೆ ಮಾಡಿದ ನಂತರ ಆತನ ಜ್ಞಾನವನ್ನು ನಾವು ನಿಜವಾಗಿಯೂ ಪ್ರಶಂಸಿಸಲೇಬೇಕಾಗಿದೆ. ಅವನು ಬಂದು ಹೇಳ್ತಾನೆ, ರಾಜರೇ, ಈ ಯಜ್ಞ ಸಂಪೂರ್ಣ ಆಗೋದಿಲ್ಲ. ರಾಜನಿಗೆ ಆಶ್ಚರ್ಯ, ಅದು ಹೇಗೆ ಹೇಳ್ತಾ ಇದೀಯಾ? ಇಲ್ಲ, ಈ ಯಜ್ಞವನ್ನು ನಡೆಸೋದಕ್ಕೆ ಒಬ್ಬರು ಬಿಡೋದಿಲ್ಲ, ಆ ಒಂದು ಕಾರಣದಿಂದಾಗಿ ಯಜ್ಞ ಸಂಪೂರ್ಣ ಆಗಲ್ಲ ಅನ್ನೋದು ನನ್ನ ಒಂದು ನಂಬಿಕೆ. ನಂಬಿಕೆ ಮಾತ್ರ ಅಲ್ಲ, ಇದು ನನ್ನ ವಿಶೇಷ ಜ್ಞಾನದಿಂದ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ರಾಜನಿಗೆ ಆತನ ಮೇಲೆ ನಂಬಿಕೆ ಇದೆ. ಯಾಕೆ ಅಂತಂದರೆ ಆತ ಮಹಾನ್ ಜ್ಞಾನಿ. ಹಾಗಾಗಿ ಆತ ಮತ್ತೆ ಇಷ್ಟು ಮಾತ್ರ ಅಲ್ಲ, ವಾಸ್ತುವಿದ್ಯೆಯಲ್ಲಿ ಅತ್ಯಂತ ಪರಿಣಿತನಾದಂಥವನು. ಹಾಗಾಗಿ ಅವನಿಗೆ ಹೇಳ್ತಾನೆ, ಸರಿ, ನಿನ್ನ ಮಾತನ್ನು ನಾನು ನಂಬ್ತೀನಿ, ನನಗೂ ಒಂದು ಅನುಮಾನ ಇದೆ. ಯಾಕೆ ಅಂತಂದರೆ ಹಿಂದೆ ನಾನೊಮ್ಮೆ ಅಂದರೆ ನನ್ನ ಸಹೋದರರೆಲ್ಲ ಸೇರಿಕೊಂಡು ಒಂದು ನಾಯಿಗೆ ತೊಂದರೆ ಕೊಟ್ಟಿದ್ರು. ಆ ನಾಯಿಯ ಒಂದು ತಾಯಿ ಮಹಾನ್ ದೈವಭಕ್ತೆ, ದೈವಾಂಶ ಸಂಭೂತೆ. ಆಕೆ ಬಂದು ಹೇಳಿದ್ಲು, ನಿಮ್ಮ ಯಜ್ಞ ನಾಶವಾಗುತ್ತೆ ಅಂತ. ಇದನ್ನೆಲ್ಲವನ್ನ ನಾನು ಪರಿಗಣಿಸ್ತಾ ಇದ್ದೀನಿ, ನೀನು ಹೇಳಿರೋ ಮಾತಿನಲ್ಲಿ ಸತ್ಯ ಇದೆ ಅನ್ನೋದು ನನಗೆ ಅರಿವು ಬಂದಿದೆ. ಆ ಕಾರಣಕ್ಕಾಗಿ ಯಾವ ವ್ಯಕ್ತಿಯೂ ಕೂಡ ಈ ಒಂದು ಹವನದ ಪರಿಸರದಲ್ಲಿ ಬರದೇ ಇದ್ದ ಹಾಗೆ ನೋಡಬೇಕು ಅಂತ ಹೇಳಿ ತನ್ನ ಸೈನಿಕರನ್ನೆಲ್ಲ ನಿಲ್ಲಿಸಿದ್ದಾನೆ. ಯಾರೂ ಒಳಗೆ ಬಂದು ಅವನಿಗೆ ತೊಂದರೆ ಕೊಡಬಾರ್ದು ಅನ್ನೋ ಕಾರಣಕ್ಕಾಗಿ. ಸರಿ, ಇವಾಗ ಯಜ್ಞವನ್ನು ಪ್ರಾರಂಭಿಸೋದು ಅಂತ ಆಯಿತು. ಈ ತಕ್ಷಕ ಅನ್ನುವಂತಹ ನಾಗ ಸಾಮಾನ್ಯ ನಾಗ ಅಲ್ಲ, ಅವನು ಇಂದ್ರನ ಪರಮಾಪ್ತ, ಇಂದ್ರನಿಗೆ ತುಂಬ ಬೇಕಾದಂಥವನು. ತನ್ನ ಎಲ್ಲ ಕೆಲಸಗಳಲ್ಲಿಯೂ ಕೂಡ ಇಂದ್ರನ ಸಹಕಾರವನ್ನು ತಗೋತಾ ಇದ್ದ, ಇಂದ್ರನಿಗೂ ಕೂಡ ಸಹಾಯವನ್ನು ಮಾಡ್ತಾ ಇದ್ದ. ಹಾಗಾಗಿ ಅವರಿಬ್ಬರಲ್ಲಿ ಒಳ್ಳೆಯ ಅನ್ಯೋನ್ಯತೆ ಇತ್ತು. ಇಂತಹ ಈ ತಕ್ಷಕ ಈಗ ಅವನಿಗೂ ಗಮನಕ್ಕೆ ಬಂದಿದೆ, ಈ ಒಂದು ಯಾಗ ನಡೆಯುತ್ತೆ, ಯಾಗ ನಡೆದಾಗ ತನ್ನ ಆಹುತಿ ಆಗೋದು ಸತ್ಯ ಅಂತ ಹೇಳಿ ಆತನಿಗೆ ಅನ್ನಿಸ್ಬಿಟ್ಟಿದೆ. ಆತ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಋಷಿ ಮುನಿಗಳ ಹತ್ರ ಎಲ್ಲ ಹೋದ. ಎಷ್ಟೇ ಹೋದರೂ ಕೂಡ, ಯಾರ ಹತ್ರನೇ ಹೋದರೂ ಕೂಡ ಅವ್ರು ಹೇಳ್ತಾ ಇದ್ದಾರೆ, ಸರ್ಪಸತ್ರದ ಮಂತ್ರದ ಎದುರು ನಾವು ಯಾರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾದಾಗ ಅದೇ ರೀತಿಯಲ್ಲಿ ಆತ ಬೇರೆ ಬೇರೆ ಎಲ್ಲ ದೇವಾನು ದೇವತೆಗಳ ಸಮೀಪನೂ ಹೋಗ್ತಾನೆ. ಎಲ್ಲಿ ಹೋದ್ರೂ ಕೂಡ ಅವರೆಲ್ಲ ಹೇಳೋದು ಒಂದೇ ಮಾತು, ಇಲ್ಲ, ಆ ಯಜ್ಞದಿಂದ ನಿನ್ನನ್ನು ತಪ್ಪಿಸೋದಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಆದರೆ ಒಂದು ನಾವು ಸಹಾಯ ಮಾಡಬಹುದು, ಸಲಹೆಯನ್ನು ಕೊಡಬಹುದು. ಆ ಸಲಹೆ ಏನು ಅಂತಂದ್ರೆ, ಇಂದ್ರನ ಒಂದು ಸ್ಥಾನ, ಅವನ ಸಿಂಹಾಸನ ಅತ್ಯಂತ ದೃಢವಾಗಿದೆ. ನೀನು ಇಂದ್ರನ ಸ್ಥಾನ ಅಥವಾ ಇಂದ್ರನ ಒಂದು ಅಧೀನಕ್ಕೆ ಹೋಗಿ ಅವನ ಒಂದು ರಕ್ಷಣೆಯನ್ನ ನೀನು ಕೇಳ್ಕೊಂಡಿದೀಯಾ, ಪಡ್ಕೊಂಡಿದೀಯಾ ಅಂತಂದ್ರೆ ಖಂಡಿತವಾಗಿಯೂ ಕೂಡ ನೀನು ರಕ್ಷಣೆಯನ್ನು ಪಡಿತೀಯಾ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳಿ ಅವನು ಇವಾಗ ಇಂದ್ರಲೋಕಕ್ಕೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾನೆ. ಈಗ ಯಾಗ ಪ್ರಾರಂಭ ಆಯ್ತು. ಎಲ್ಲಾ ದೊಡ್ಡ ದೊಡ್ಡ ಋತ್ವಿಕರೇ ಬಂದಿದ್ದಾರೆ, ಎಲ್ಲ ಅಧ್ವರಿಗಳು, ಋತ್ವಿಕರು ಎಲ್ಲ ಮಂತ್ರೋದ್ಗಾರವನ್ನ ಮಾಡ್ತಾ ಇದ್ದಾರೆ. ಆ ಮಂತ್ರ ಉದ್ಗಾರಗಳೆಲ್ಲ ಮುಗೀತಾ ಇದ್ದ ಹಾಗೇನೆ ಈಗ ಆಹುತಿಯನ್ನು ಕೊಡುವಂತಹ ಒಂದು ಸಮಯ ಬಂತು. ಆ ಆಹುತಿಯನ್ನು ಕೊಡುವಾಗ ಎಲ್ಲಾ ರೀತಿಯ ಹಾವುಗಳ ಹೆಸರನ್ನು ಕರೀತಾ ಇದ್ದಾರೆ. ವಿವಿಧ ಕುಲ ಹಾವುಗಳೆಲ್ಲವೂ ಕೂಡ ಬಂದು ಅವ್ರು ಯಾವ ರೀತಿ ಆಗ್ತಾ ಇದೆಯಂತೆ ಹಾವಿಗೆ ಅಂತಂದ್ರೆ, ಆ ಮಂತ್ರವನ್ನು ಕೇಳ್ತಾ ಇದ್ದ ಹಾಗೇನೆ ಒಂದು ರೀತಿಯಲ್ಲಿ ಅವರು ತಮ್ಮ ಮೇಲಿನ ಒಂದು ನಿಯಂತ್ರಣವನ್ನು ಅವರು ಕಳ್ಕೋತಾ ಇದ್ದಾರೆ. ಅವರಿಗೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ, ಆ ಮಂತ್ರದ ಒಂದು ಉಚ್ಚಾರ ಯಾವ ದಿಕ್ಕಿನಿಂದ ಬರ್ತಾ ಇದೆ ಆ ದಿಕ್ಕಿನ ಕಡೆಗೆ ಅವರೆಲ್ಲ ಧಾವಿಸ್ತಾ ಇದ್ದಾರಂತೆ. ಅವರಿಗೆ ಗೊತ್ತಿದೆ ನಾವು ಬೆಂಕಿಯಲ್ಲಿ ಬೀಳ್ತಾ ಇದೀವಿ ಅಂತ. ಆದರೆ ಅವರಿಗೆ ಅವರನ್ನು ರಕ್ಷಣೆ ಮಾಡಿಕೊಳ್ಳುವಂತಹ ಒಂದು ಸಾಮರ್ಥ್ಯ ಇಲ್ಲದೇ ಇದ್ದಂತಾಗಿ ಎಲ್ಲರೂ ಬಂದು ಆ ಹಾವುಗಳೆಲ್ಲವೂ ಆ ಯಜ್ಞಕ್ಕೆ ಧುಮುಕ್ತಾ ಇದ್ದಾವೆ. ಈಗ ಎಲ್ಲ ಆಗ್ತಾ ಬಂತು. ಆಗ ತುಂಬಾ ಹಾವುಗಳೆಲ್ಲ ಬಿದ್ದಿದೆ. ಯಾರ್ಯಾರು ಬಿದ್ದಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಆ ಪ್ರಮಾಣದಲ್ಲಿ ಬೀಳ್ತಾ ಇದ್ದಾರೆ, ಎಲ್ಲ ಬಂದು ಬಂದು ಬೀಳ್ತಾ ಇದ್ದಾರೆ. ಈಗ ರಾಜನಿಗೆ ಅನಿಸ್ತಾ ಇದೆ ಯಜ್ಞ ನಮ್ದು ಪೂರ್ಣಗೊಳ್ತಾ ಇದೆ. ಅವನು ಕೇಳ್ದ, ಈಗ ಯಜ್ಞ ಅಂತೂ ಪೂರ್ಣಗೊಳ್ತಾ ಇದೆಯಲ್ವಾ, ನಾವಿವಾಗ ಎಲ್ಲರಿಗೂ ಏನೇನು ದಕ್ಷಿಣೆಗಳನ್ನು ಕೊಡಬೇಕು ಅದನ್ನೆಲ್ಲ ಕೊಟ್ಟು ನಾವು ಇಲ್ಲಿಂದ ಹೊರಡೋಣ ಅಂತ. ಆಗ ಅಲ್ಲಿದ್ದಂಥವ್ರು ಹೇಳಿದ್ರು, ಇಲ್ಲ ಇಲ್ಲ ಮಹಾರಾಜ, ಯಜ್ಞ ಪೂರ್ಣ ಆಗ್ತಾ ಇಲ್ಲ, ತಕ್ಷಕ ಬಂದು ಬಿದ್ದಿಲ್ಲ ಇನ್ನೂವರೆಗೂ. ಆತ ಎಲ್ಲಿದ್ದಾನೆ? ಮಂತ್ರವನ್ನು ಮಾಡಿ ಕೇಳಿದಾಗ ಗೊತ್ತಾಯ್ತು ಇಂದ್ರನ ಒಂದು ಸಿಂಹಾಸನಕ್ಕೆ ಸುತ್ತ ಹಾಗೆ ಕುತ್ಕೊಂಡಿದ್ದಾನೆ. ಹಾಗಾಗಿ ನಾವು ಏನ್ ಮಾಡ್ಬೇಕಾಯ್ತು? ಮತ್ತು ಬೇರೆ ಬೇರೆ ಮಂತ್ರಗಳನ್ನೆಲ್ಲ ಹೇಳಿ ಆ ಸಿಂಹಾಸನದ ಜೊತೆಯಲ್ಲೇ ಆತನನ್ನು ಕರೆಸ್ಬಿಡಬೇಕು ಅಂತ ಹೇಳಿ ಮಂತ್ರೋದ್ಗಾರವನ್ನು ಮಾಡಿದ್ರು. ಇಂದ್ರನಿಗೆ ಅರ್ಥ ಆಯ್ತು, ನನ್ನ ಸಿಂಹಾಸನನೂ ಹೋಗುತ್ತೆ, ನಾನು ಹೋಗ್ತೀನಿ, ಜೊತೆಗೆ ತಕ್ಷಕನೂ ಹೋಗ್ತಾನೆ ಅಂತ ಹೇಳಿ ಆತ ಮೊದಲು ತನ್ನನ್ನು ತಾನು ಉಳಿಸ್ಕೋಬೇಕು ಅಂತ ಹೇಳಿ ತಾನು ಅಲ್ಲಿಂದ ದೂರ ಬಂದ್ಬಿಟ್ಟ. ಈಗ ಸಿಂಹಾಸನದ ಜೊತೆಯಲ್ಲಿ ತಕ್ಷಕನು ಬರ್ತಾ ಇದ್ದಾನೆ, ಆಹುತಿ ಆಗುವಂತ ಒಂದು ಸಮಯ. ಈ ಸಮಯದಲ್ಲಿ ಏನಾಯ್ತು ಅಂತಂದ್ರೆ ಅದಕ್ಕೆ ಸ್ವಲ್ಪ ಬೇರೆ ಬೇರೆ ಕಥೆಗಳು ಕೂಡ ಅದಕ್ಕೆ ಸೇರ್ಕೊಳ್ಳುತ್ತೆ. ಒಂದು ವಿಷಯವನ್ನು ನಾವು ತಿಳ್ಕೊಬೇಕಾಗಿರೋದೇನು ಅಂತಂದ್ರೆ, ವಾಸುಕಿಯ ತಾಯಿಯೂ ಕೂಡ ಇಲ್ಲಿ ಬಂದು ತಡೀತಾಳೆ ಅಂತ ಹೇಳ್ತಾರೆ. ಹಾಗೆಯೇ ವ್ಯಾಸ ಮಹರ್ಷಿಗಳಾಗಿರ್ಬೋದು, ಹಾಗೆಯೇ ಇನ್ನು ಅಗಸ್ತ್ಯ ಮಹರ್ಷಿಗಳಾಗಿರ್ಬೋದು, ಇವರೆಲ್ಲರೂ ಬಂದು ಅಲ್ಲಿ ನಿಂತು ಹೇಳ್ತಾರೆ, ಈ ರೀತಿ ನೀನು ಮಾಡ್ತಾ ಇರೋದು ತುಂಬಾ ತಪ್ಪು, ನಿನ್ನ ತಂದೆ ಏನು ಮಾಡಿದ್ದ ಅನ್ನೋದನ್ನು ನೀನು ತಿಳಿಯೋದೇನೆ ನೀನು ತಪ್ಪು ನಿರ್ಧಾರವನ್ನು ಮಾಡಿ ತಗೊಂಡಿದೀಯ. ನಿನ್ನ ತಂದೆಯ ಒಂದು ದುರಹಂಕಾರದಿಂದ, ಅಜ್ಞಾನದಿಂದಾಗಿ ಆತ ಸತ್ತಿರೋದೇ ಹೊರತಾಗಿ ಈ ಹಾವುಗಳು ಬೇಕಂತ ಕಚ್ಚಿರುವಂತಹದ್ದಲ್ಲ, ಅದರ ಬಗ್ಗೆ ನೀನು ತಿಳಿಬೇಕು ಅಂತ ಹೇಳಿ ಪರೀಕ್ಷಿತ ರಾಜನ ಸಾವಿಗೆ ನಿಜವಾದ ಕಾರಣ ಏನು, ಆತ ಏನು ಮಾಡ್ದ, ಯಾವ ರೀತಿಯಲ್ಲಿ ತನ್ನನ್ನು ತಾನು ರಕ್ಷಣೆ ಮಾಡ್ಕೋಬೇಕು ಅಂತ ಪ್ರಯತ್ನ ಪಟ್ಟರೂ ಕೂಡ ಹೇಗೆ ತಕ್ಷಕನಿಂದ ಆತ ಸತ್ತಿದ್ದಾನೆ ಅಂತ ಹೇಳುವಂತಹ ವಿಚಾರವನ್ನು ಹೇಳ್ತಾರೆ. ಈಗ ಅದು ತುಂಬ ವಿವರಣೆ ಜಾಸ್ತಿ ಆಗತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಆ ಭಾಗವನ್ನು ಹೇಳ್ತಾ ಇಲ್ಲ. ಆದರೆ ವಿಷಯ ಇಷ್ಟೇ, ತಕ್ಷಕನಿಂದ ಪರೀಕ್ಷಿತ ಸಾಯೋದಕ್ಕೆ ತಕ್ಷಕ ತಪ್ಪಲ್ಲ, ತಪ್ಪಿರುವಂತಹದ್ದು ಪರೀಕ್ಷಿತನದ್ದು. ಅದನ್ನು ಮನವರಿಕೆ ಮಾಡ್ತಾರೆ. ಆ ನಂತರ ಅವನಿಗೆ ಜನಮೇಜಯನಿಗೆ ಹೇಳ್ತಾರೆ, ನೀನು ಈ ಒಂದು ಯಾಗವನ್ನು ಇಲ್ಲೇ ನಿಲ್ಲಿಸ್ಬಿಡು ಅಂತ. ಅವನು ನಿಲ್ಲಿಸ್ತಾನೆ. ಅಷ್ಟು ಮಾತ್ರವಲ್ಲ, ಯಾವ ಯಾವ ಹಾವುಗಳು ಅಲ್ಲಿ ತನ್ನ ಜೀವವನ್ನು ಕಳ್ಕೊಂಡಿದೆಯೋ ಅವರಿಗೆಲ್ಲರಿಗೂ ಪುನರ್ಜೀವನವನ್ನು ಕೊಡುವಂತಹ ಒಂದು ಕಾರ್ಯವನ್ನು ಕೂಡ ಆತ ಮಾಡಿಸ್ತಾನೆ. ಆ ರೀತಿಯಲ್ಲಿ ಹಾವುಗಳಿಗೆಲ್ಲ ಪುನರ್ಜೀವನ ಸಿಕ್ಕಿರುವಂತಹ ಒಂದು ವಿಶೇಷವಾದ ದಿನ ಈ ನಾಗರಪಂಚಮಿ. ಈ ನಾಗರ ಪಂಚಮಿಯಲ್ಲಿ ಇನ್ನೂ ಒಂದು ವಿಶೇಷತೆ ಏನಿದೆ ಅಂತಂದ್ರೆ, ಇಲ್ಲಿ ಸಹೋದರಿ ತನ್ನ ಸಹೋದರನ ಒಳಿತಿಗಾಗಿ ಆಚರಣೆಯನ್ನು, ಹಬ್ಬದ ಆಚರಣೆಯಾಗಿರಬಹುದು ಅಥವಾ ಒಂದು ಪೂಜಾ ಕೈಂಕರ್ಯವನ್ನು ಕೈಗೊಳ್ಳುತ್ತಾಳೆ. ಅದಕ್ಕೂ ಒಂದು ಕಾರಣ ಏನಿದೆ ಅಂತಂದ್ರೆ, ಹಿಂದೆ ಒಬ್ಳು ಕನ್ನಿಕಾ ಅನ್ನುವಂತಹ ಒಬ್ಳು ಸ್ತ್ರೀ ಇದ್ಲು. ಅವಳಿಗೆ 8 ಜನ ಸಹೋದರರಿದ್ರು. ಒಮ್ಮೆ ಒಂದು ಹಾವು ಗರುಡನಿಂದ ತಪ್ಪಿಸ್ಕೊಂಡು ಬರ್ತಾ ಇರುವಂತಹ ಸಮಯದಲ್ಲಿ ಹೇಗೋ ಒಂದು ರೀತಿಯಲ್ಲಿ ಈ ಕನ್ನಿಕೆಯ ಕಣ್ಣಿಗೆ ಬೀಳುತ್ತೆ. ಕನ್ನಿಕೆ ಹೇಗೋ ಮಾಡಿ ಆ ಹಾವನ್ನು ತಾನು ಜೋಪಾನವಾಗಿ ತಂದು ಮನೆಯಲ್ಲಿಟ್ಟು ಸಾಕೋದಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಎಲ್ಲಾ ರೀತಿಯ ರಕ್ಷಣೆಗಳನ್ನು ಕೊಡ್ತಾಳೆ. ಹಾವಿಗೂ ಕನ್ನಿಕೆಯ ಮೇಲೆ ತುಂಬಾ ಪ್ರೀತಿ ಗೌರವ ಬರುತ್ತೆ. ಪ್ರತಿದಿನವೂ ಕೂಡ ಚಿನ್ನವನ್ನು ತಂದು ಕೊಡುವಂತಹ ಒಂದು ಕೆಲಸವನ್ನ ಮಾಡುತ್ತೆ. ಪ್ರತಿದಿನ ಕೊಡ್ತಾ ಇದ್ದಂತಹ ಸಮಯದಲ್ಲಿ ಅವಳ ಒಬ್ಬ ಸಹೋದರನಿಗೆ ಚಿನ್ನ ಇನ್ನೂ ಜಾಸ್ತಿ ಬೇಕು ಅಂತ ಹೇಳಿ ಆಸೆ ಆಗತ್ತೆ. ಅವನು ಆ ಹಾವನ್ನು ಪೀಡಿಸೋದಕ್ಕೆ ಶುರು ಮಾಡ್ತಾನೆ, ನನಗೆ ಇನ್ನೂ ಜಾಸ್ತಿ ಚಿನ್ನವನ್ನು ತಂದ್ಕೊಡು, ಇನ್ನೂ ಜಾಸ್ತಿ ತಂದ್ಕೊಡು ಅಂತ. ಈ ಸಮಯದಲ್ಲಿ ಆ ಹಾವಿಗೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಬೇಸರವಾಗತ್ತೆ. ಅಷ್ಟು ಮಾತ್ರ ಅಲ್ಲ, ಹಾವು ತಂದು ಕೊಡದೇ ಇದ್ದಂತಹ ಒಂದು ಸಮಯದಲ್ಲಿ ಆ ಹಾವನ್ನು ತನ್ನ ಕಾಲಿನಿಂದ ಒದ್ದು ಬಿಡ್ತಾನೆ. ಈಗ ಆ ಹಾವಿಗೆ ಬೇಸರ ಅಲ್ಲ, ಸಿಟ್ಟು ಕೂಡ ಬಂತು. ಆ ಒಂದು ಸಿಟ್ಟಿನಿಂದ ಆ ಹಾವು ಕೇವಲ ಆತನನ್ನ ಮಾತ್ರ ಅಲ್ಲ, ಆತನ 7 ಜನ ಸಹೋದರರನ್ನ, ಅಂದ್ರೆ ಆತನನ್ನೂ ಸೇರಿ 8 ಜನರನ್ನು ಕೂಡ ಕೊಂದು ಬಿಡುತ್ತೆ. ಅವರೆಲ್ಲವೂ ಸತ್ತಾಗ ಈ ಕನ್ನಿಕೆಗೆ ತುಂಬಾ ಬೇಸರ ಆಗತ್ತೆ. ಇವರೆಲ್ಲ ಸಾಯೋದಕ್ಕೆ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ನಾನೇ ಕಾರಣ ಆದ್ನಲ್ಲ ಅಂತ ಹೇಳಿ ತಾನು ಆರಾಧಿಸ್ತಾ ಇದ್ದಂತಹ ಆ ದೇವರ, ವಿಷ್ಣು ದೇವರ ಎದುರು ಕುಳಿತು ಆಕೆ ಹೇಳ್ತಾಳೆ, ನನ್ನನ್ನು ನಾನು ಅರ್ಪಿಸ್ಕೋತಾ ಇದ್ದೀನಿ ಆಕೆ ಹೇಳ್ತಾಳೆ. ಇದರಿಂದ ವಿಷ್ಣುವಿಗೆ ತುಂಬಾ ಬೇಸರವಾಗಿ ಆ ಹಾವಿಗೆ ಹೇಳ್ತಾನೆ, ಇಲ್ಲ, ನೀನು ಆ 8 ಜನರನ್ನು ಕೂಡ ಜೀವಿಸು, ಅಂದ್ರೆ ಅವರಿಗೆ ಜೀವವನ್ನು ಕೊಡು. ಯಾಕೆ ಅಂತಂದ್ರೆ ಇವಳಿಂದ ನಿನ್ನ ಜೀವ ಉಳಿದಿದೆ, ಅವ್ರು ಏನೋ ಆಸೆಯನ್ನು ಪಟ್ಟಿದ್ದಾರೆ ಅಂತ ಹೇಳಿದ್ದಕ್ಕಾಗಿ ಅವರನ್ನೆಲ್ಲ ಶಿಕ್ಷಿಸಿದ್ಯಾ ಹೌದು, ಆದ್ರೆ ನಿರಪರಾಧಿಯಾದಂತಹ ಈ ಕನ್ನಿಕೆಯೂ ಸತ್ತು ಹೋಗುವಂತಹದ್ದು ನಮಗೆ ಇಷ್ಟ ಇಲ್ಲ ಅಂತ ಆತ ಹೇಳ್ತಾನೆ. ಆಗ ಹಾವು ಕೂಡ ಹೌದು ಅಂತ ಹೇಳಿ ಪರಿಗಣಿಸಿ ಅವರೆಲ್ಲರಿಗೂ ಜೀವದಾನವನ್ನು ಮಾಡುತ್ತೆ. ಈ ರೀತಿಯಲ್ಲಿ ಕನ್ನಿಕೆಯಿಂದ ಅಂದರೆ ಸಹೋದರಿಯಿಂದ ಸಹೋದರರಿಗೆ ಸಾಕಷ್ಟು ಒಳಿತಾದಂತಹ ಒಂದು ಸಮಯ ಇದೇ ನಾಗರಪಂಚಮಿ. ಈ ಎಲ್ಲ ಕಾರಣದಿಂದಾಗಿ ನಾಗರ ಪಂಚಮಿಗೆ ಅದರದ್ದೇ ಆದಂತಹ ಒಂದು ವಿಶೇಷವಾದಂತಹ ಪೂಜಾ ವಿಧಾನಗಳಿವೆ. ಆ ರೀತಿಯಲ್ಲಿ ಪೂಜಿಸಿದರೆ ಮಾತ್ರ ನಾಗದೇವರ ಪ್ರೀತಿಗೆ ನಾವು ಪಾತ್ರರಾಗಿ ನಮಗೆ ಇರುವಂತಹ ಎಲ್ಲ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಸಾಧ್ಯವಾಗುತ್ತೆ. ಈ ನಾಗರ ಅಥವಾ ನಾಗರ ಪಂಚಮಿಯ ವಿಶೇಷ ಫಲಗಳನ್ನು ನಾವು ನೋಡೋದಾದರೆ ಅದು ಆರೋಗ್ಯದ ಮೇಲಾಗಿರಬಹುದು, ವಿಶೇಷವಾಗಿ ಚರ್ಮರೋಗದ ವಿಚಾರವಾಗಿರಬಹುದು, ಕಣ್ಣಿನ ದೋಷವಾಗಿರಬಹುದು, ಸಂತಾನ ಭಾಗ್ಯದಾಗಿರಬಹುದು, ಐಶ್ವರ್ಯ ಪ್ರಾಪ್ತಿಯಾಗಿರಬಹುದು, ಕೀರ್ತಿಯಾಗಿರ್ಬೋದು, ಮನಃಶಾಂತಿಯಾಗಿರ್ಬೋದು. ಹೀಗೆ ಸಾಕಷ್ಟು ವಿಚಾರಗಳಲ್ಲಿ ನಾವು ಆರಾಧಿಸಬೇಕಾಗಿರುವಂತಹ ದೇವತೆ ಅಂತಂದರೆ ನಾಗದೇವತೆ. ಅಂತಹ ನಾಗದೇವತೆಯ ಒಂದು ವಿಶೇಷವಾದ ಪ್ರೀತಿಗೆ ಪಾತ್ರರಾಗೋದಕ್ಕೆ ಸೂಕ್ತವಾದಂತಹ ಕಾಲ ಈ ನಾಗರಪಂಚಮಿ ಅಂತ. ಆದ್ದರಿಂದಾಗಿ ಈ ನಾಗರ ಪಂಚಮಿಯ ದಿನ ನಮ್ಮಿಂದ ಆಗುವಂತಹ ಎಲ್ಲ ರೀತಿಯ ಸಹಾಯವನ್ನು ಇತರರಿಗೆ ಮಾಡ್ತಾ ಪೂಜೆಯನ್ನು ಮಾಡಿ ನಾವು ನಾಗದೇವರ ಪ್ರೀತಿಗೆ ಪಾತ್ರರಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.